ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Uttar Karnataka ಹುಡುಗಿ Vidya. Welcomes to Vidya's kitchen. ಬರ್ರಿ, ಇವತ್ತು ಒಂದು ರೆಡ್ ರೈಸ ಮತ್ತು ಬ್ಲ್ಯಾಕ್ ರೈಸ್ ಅಂದರೆ ಇದು ಸಿರಿಧಾನ್ಯ ಒಳಗೆಲ್ಲ ಯೂಸ್ ಮಾಡ್ತಾರಲ್ಲ, ಅದರೊಳಗಿಂದ ಇದು ಒಂದು ಟೈಪ್ ಆಫ್ ರೈಸ್. ಅದ್ರೊಳಗೆ ಮೂರ್ನಾಲ್ಕು ಥರ ರೈಸ್ ಯೂಸ್ ಮಾಡ್ತಾರೆ. ಇವು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತಾವೆ ಹೆಲ್ತ್ ವೈಸ್. ಯಾಕಂದ್ರೆ BP, sugar plus weight loss ಎಲ್ಲ ಥರನೂ ಕಂಟ್ರೋಲ್ ಆಗ್ತೈತಿ. ಈ ದೋಸೆ ಇದ್ರಲ್ಲಿ ಹೆಂಗೆ ಮಾಡೋಕೆ ಆ ಮಾಪೆಲ್ಲ ಸ್ಟಾರ್ಟಿಂಗೇ ಕೊಟ್ಟೆ ನೋಡಿರಿ. ಹಂಗೆ ಮಾಡಿ ಒಂದು 8 ತಾಸು ನೆನೆ ಇಡಬೇಕು. ನಾರ್ಮಲ್ ದೋಸೆ ಹೆಂಗೆ ಹಿಟ್ಟು ಮಾಡ್ತೇವಲ್ಲ ಮಿಕ್ಸಿಗೆ ಹಾಕಿ ಹಂಗೆ ಮಾಡೋದು. ಎಲ್ಲ ಪ್ರೊಸೀಜರ್ ಸೇಮ. ಜಸ್ಟ್ ಇದ್ರೊಳಗೆ ಆ ಅಕ್ಕಿ ಇಡ್ಲಿ ರೈಸ್ ಜೋಡಿ ಆ ರೈಸ್ನೂ ಆ್ಯಡ್ ಮಾಡತ್ತೇನೆ. ಆಮೇಲೆ ಚಟ್ನಿ ನೋಡಿರಿ, ನಾ ಇಲ್ಲೇ ಪುಟಾಣಿ ಮತ್ತು ಶೇಂಗಾ ಒಂದೊಂದು ಕಪ್ ತೊಗೊಂಡು ಹುರ್ಕೊಂಡೇನಿ. ಏನು ಎಣ್ಣೆ ಅದು ಹಾಕಿಲ್ಲ, ಜಸ್ಟ್ ಹಂಗೆ ಒಣ ಒಣ ಹುರ್ಕೊಂಡೇನಿ. ಅದ್ರೊಳಗೆ ಒಂದೆರಡು ಹಸಿ ಮೆಣ್ಸಿನ್ಕಾಯಿ ಹಾಕೇನಿ, ಒಂದು ಗಿರ್ದ ಬಟ್ಲಷ್ಟು ಹಸಿ ಕೊಬ್ಬರಿ ಹಾಕೇನಿ. ಆಪ್ಷನಲ್ ಬೇಕಿದ್ರೆ ಹಾಕೋರಿ, ಇಲ್ಲ ಬಿಡ್ರಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ಸಣ್ಣಗೆ ಮಿಕ್ಸರ್ಗೆ ಹಾಕೊಂಡ್ಬರ್ತೇನೆ. ಈ ಕಡೆ ಚಟ್ನಿ ಆಗೈತಿ. ಆಮೇಲೆ ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡಿದ್ದು ದೋಸೆ ಹಿಟ್ಟು ಏನೈತಲ್ಲ, ಹಿಟ್ಟನ್ನು ಮತ್ತು ಒಂದು 6ರಿಂದ 8 ತಾಸು ನೆನೆ ಇಡಬೇಕು, ಅಂದ್ರೆ ಚಂದಂಗೆ ಉಬ್ತೈತಿ. ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡು ಬರ್ರಿ. ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕೇನಿ, ಸಾಸಿವೆ ಜೀರಿಗೆ ಹಾಕೇನಿ. ಆಮೇಲೆ ಒಂದು 2ರಿಂದ 3 ಬ್ಯಾಡಗಿ ಮೆಣ್ಸಿನ್ಕಾಯಿ ಮುರಿದು ಹಾಕೇನಿ. ಇದು ಆಪ್ಷನಲ್, ಸುಮ್ಮ ಜಸ್ಟ್ ಫಾರ್ ಇದಕ್ಕಷ್ಟೇ. ಆಮೇಲೆ ಸ್ವಲ್ಪ ಕರಿಬೇವು ಒಂದು 2 ಎಸಳಷ್ಟು ಹಾಕೇನಿ. ಎಲ್ಲನೂ ಚಂದಂಗೆ ಫ್ರೈ ಮಾಡಿರಿ. ಮೆಣ್ಸಿನ್ಕಾಯಿ ಎಲ್ಲ ಉಬ್ಬುತ್ತಾವು, ಆಮೇಲೆ ಇವೆಲ್ಲ ಚಟ್ಪಟ್ ಅಂತಾವು, ಗೊತ್ತಾಗ್ತೈತೆ ಒಗ್ಗರಣೆ ಆಗಿದ್ದು. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಚಿಟ್ಕೆ ಅಷ್ಟು ಉಪ್ಪು ಹಾಕಿರಿ. ಇದು ದೋಸೆ ಭಾಳ ಅಂದ್ರೆ ಭಾಳ ಚಲೋ ರೀ ಹೆಲ್ತ್ ವೈಸ್, ಸಣ್ಣ ಮಕ್ಳಿಗಾತ, ದೊಡ್ಡವ್ರಿಗಾತ, ಮಿಡಲ್ಗಾತ. ಯಾಕಂದ್ರೆ ಇದು BP sugar ಎಲ್ಲ ಕಂಟ್ರೋಲ್ ಮಾಡ್ತೈತಿ. ನೋಡಿರಿ, 8 ತಾಸು ಆದಮೇಲೆ ನಾ ಏನು ಸೋಡಾ ಅದು ಏನು ಹಾಕಿಲ್ಲ, ಜಸ್ಟ್ ಅದು ಹಂಗೆ ಇಟ್ಟೇನಿ. ಚಂದಂಗೆ ಉಬ್ಬೈತಿ ಹಿಟ್ಟೆ. ಇದನ್ನು ನಾನು ಭಾಳ ಹಿಟ್ಟೈತಿ, ಇಷ್ಟಕ್ಕೂ ಒಮ್ಮೆ ಉಪ್ಪು ಹಾಕಂಗಿಲ್ಲ, ಸ್ವಲ್ಪ ಸೈಡ್ ತಕ್ಕೋತೇನಿ. ಉಪ್ಪು ಹಾಕಿ ಎಲ್ಲ ಹಿಟ್ಟಿಗೂ ಒಂದೇ ಸತಿ ಉಪ್ಪು ಹಾಕಿಡಬಾರ್ದು, ಸ್ವಲ್ಪ ಕಷ್ಟ ಹಾಕಬೇಕು. ಅದಕ್ಕೆ ಇದನ್ನು ಸೈಡ್ ಇಟ್ಕೊಂಡು ಆಮೇಲೆ ಉಪ್ಪು ಹಾಕೋತೇನೆ. ಅದು ಉಳ್ದದ ಹಿಟ್ಟು ಹಂಗೆ ಫ್ರಿಜ್ನಾಗ ಇಟ್ಟಿರ್ತೇನೆ. ಮತ್ತು ನಮ್ಗೆ ಯಾವಾಗ ಬೇಕೋ ಅವಾಗ ಉಪ್ಪು ಒಂದು ತಾಸು ಹೊರಗೆ ಇಟ್ಕೊಂಡು ಉಪ್ಪು ಹಾಕ್ಕೊಂಡು ಕಲಸಿ ನೀರನ್ನು ಅಷ್ಟೇ ನಮ್ಗೆ ಯಾವಾಗ ಮಾಡೋದಿರ್ತೈತೆ ಅವಾಗ ಆ್ಯಡ್ ಮಾಡ್ಕೋಬೇಕು, ಮೊದಲೇ ಎಲ್ಲ ಹಾಕ್ಕೊಂಡು ಇಟ್ಕೋಬಾರ್ದು. ಅದನ್ನೆಲ್ಲನೂ ಮಿಕ್ಸ್ ಮಾಡಿ ಚಂದಂಗೆ ಒಂದು ದೋಸೆ ಹಿಟ್ಟದ ಹದಕ್ಕೆ ತೊಗೊಂಡು ಬರ್ರಿ. ಆಮೇಲೆ ನೋಡಿರಿ, ಹಂಚಿಗೆ ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಫಸ್ಟ್ ಹಂಚನ್ನ ಚಂದಂಗೆ ಹದ ಮಾಡ್ಕೋಬೇಕು, ಅಂದ್ರೆ ಚಲೋ ಬರ್ತವೆ. ನಂದು ಇದು ನಾರ್ಮಲ್ ಬೀಡಿನ ಹಂಚೈತಿ. ಇದು ಎಣ್ಣೆ ಹಚ್ಚಿ ಅಲ್ಲಿ ಚಂದಂಗೆ ಸವರಿ ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ನೀರು ಗೊಜ್ಜಿ ಒಂದು ಅರ್ಬಿ ತೊಗೊಂಡು ಒರೆಸ್ರಿ, ಅಂದ್ರೆ ಅದು ಇದು ಚಲೋ ಆಗ್ಬಿಡ್ತೈತಿ, ತವಿದು ಆ ಲೇಯರ್ ಚಲೋ ಆಗ್ತೈತಿ. ಆಮೇಲೆ ನೋಡಿರಿ, ಇದಕ್ಕೆ 1-1.5 ಸೌಟಷ್ಟು ನಿಮ್ಗೆ ಯಾವ ಥರ ಸೈಜ್ ಬೇಕಲ್ಲ. ಆಮೇಲೆ ಈ ಹಿಟ್ಲೆ ನೀವು ಎಲ್ಲ ಥರ ದೋಸೆನೂ ಮಾಡ್ಬೋದು. ಸೆಟ್ ದೋಸೆನೂ ಮಾಡ್ಬೋದು, ಒಂದು ಸ್ವಲ್ಪ ಮಸಾಲೆ ದೋಸೆ ಆಗುತ್ತೆ ಎರಡೂ ಮಿಕ್ಸ್ ಮಾಡ್ಬೋದು. ಆಮೇಲೆ ಫುಲ್ ಕರುಮ್ ಕುರುಮ್ ಬೇಕಂದ್ರೆ ಘೀ ರೋಸ್ಟ್ ಗತೆ ಕರುಮ್ ಕುರುಮ್ ತಿಳುವೂ ಮಾಡ್ಬೋದು. ಒಂದೇ ಹಿಟ್ಲೆ ಇದನ್ನು ಎಲ್ಲ ಏಜ್ದವರು ತಿನ್ಬೋದು. ವೇಟ್ ಲಾಸು, ಆಮೇಲೆ ಗ್ಲೂಕೋಸ್ ಲೆವೆಲ್ ಅಂದ್ರೆ ಶುಗರ್ ಲೆವೆಲ್ ಪ್ರಾಬ್ಲಮ್ ಇರೋರಿಗೆ ಆಮೇಲೆ ಸಣ್ಣ ಮಕ್ಕಳಿಗೆಲ್ಲ ಭಾಳ ಅಂದ್ರೆ ಭಾಳ ಚಲೋ ಇದು. ಯಾಕಂದ್ರೆ ಸಿರಿಧಾನ್ಯ ಒಳಗಿಂದ ಏನು ಮಾಡಿದರೂ ಚಲೋ ಅನಿಸ್ತೈತಿ, ಬಟ್ ಬರೀ ಸಿರಿಧಾನ್ಯನ ಹಾಕಕ್ಕೆ ಚಲೋ ಆಗಲ್ಲ. ಸೊ ನಾವು ಮಾಡೋ ರೆಗ್ಯುಲರ್ ಫುಡ್ ಒಳಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿರಿ. ಇದು ನೋಡಿರಿ, ಈಗ ನಾವು ನಾರ್ಮಲ್ ಇಡ್ಲಿಗೆಲ್ಲ, ದೋಸೆ ಇಡ್ಲಿಗೆಲ್ಲ 4-4 ಕಪ್ಪು, 3-3 ಕಪ್ಪು ರೈಸ್ ಹಾಕುವಲ್ಲಿ 1 ಕಪ್ಪು ಸಿರಿಧಾನ್ಯ ಅಂದ್ರೆ 1 ಕಪ್ ಈ ಬ್ಲ್ಯಾಕ್ ರೈಸ್, ರೆಡ್ ರೈಸ್ ಹಾಕ್ರಿ, ಕಲರು ಚಂದ ಬರ್ತೈತಿ. ನೋಡಿರಿ, ಇದು ಎಷ್ಟು ಚಲೋ ಬಂತು, ತನ್ನ ತಾನೇ ಹೇಳ್ತೈತಿ. ಇದನ್ನು ನಮಗೆ ಚಮಚನೂ ಅವಶ್ಯ ಇಲ್ಲ, ಅಷ್ಟು ಚಲೋ ಆತು. ಆಮೇಲೆ ಬ್ಲ್ಯಾಕ್ ರೆಡ್ ರೈಸ್ ಹಾಕೋದ್ರಿಂದ ಕಲರ್ ದೋಸಾದು ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನಿಮಗೆ ರುಚಿನೂ ಏನು ಫರ್ಕ್ ಇರಂಗಿಲ್ಲ, ನಾರ್ಮಲ್ ದೋಸಾಗತೇನೆ ಅನ್ನಿಸ್ತೈತಿ. ಬಟ್ ಹಾಗಂತ ಜಾಸ್ತಿ ಇದು ಕ್ವಾಂಟಿಟಿ ಹಾಕಿದ್ರೆ ಸ್ವಲ್ಪ ಹಾರ್ಡ್ ಆಗ್ತೈತಿ ಮತ್ತು ಸ್ವಲ್ಪ ಕಲರ್ ಇದಾಗ್ತೈತಿ. ಸೊ ನೀವು ಫಸ್ಟ್ ರೂಢಿ ಮಾಡುವಾಗ ಇಷ್ಟಿಷ್ಟ ಮಾಡಿರಿ. ಅಂದರೆ ಎಲ್ಲದ್ರೊಳಗೂ, ಇದ್ರೊಳಗಾಯಿತು, ಇಡ್ಲಿ ಒಳಗಾಯಿತು, ನಾರ್ಮಲ್ ಬೇರೆ ಏನ್ರಿ ಅವು ಇವು ಮಾಡ್ಕೋತಿದ್ರೆ ಸಂಗಟಿ ಗಿಂಗಟಿ ಎಲ್ಲದ್ರೊಳಗೂ ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ಕೋರಿ. ನೋಡಿರಿ ಎಷ್ಟು ಚಲೋ ಆಗೈತಿ. ಆಮೇಲೆ ನಾವು ಚಟ್ನಿ ಒಳಗೆ ಒಗ್ಗರಣೆದು ಹಾಕಿ ಅದ್ರೊಳಗೂ ಒಂದು ಸ್ವಲ್ಪ ನೀರು ಹಾಕಿ ರೆಡಿ ಮಾಡಿ ಇಟ್ಕೊಂಡು, ಚಟ್ನಿನೂ ಅಷ್ಟೇ ರೀ, ನಾವು ಎಷ್ಟು ಚಟ್ನಿ ಯೂಸ್ ಮಾಡ್ತಿರ್ತೇವಲ್ಲ ಅಷ್ಟಕ್ಕನ ನೀರು ಆಮೇಲೆ ಒಗ್ಗರಣೆ ಮಿಕ್ಸ್ ಮಾಡಿರಿ. ಎಲ್ಲದಕ್ಕೂ ಮಿಕ್ಸ್ ಮಾಡಿ ಫ್ರಿಜ್ನಾಗ ಇಡಕ್ಕೆ ಹೋಗ್ಬೇಡ್ರಿ. ಒಗ್ಗರಣೆನೂ ಬೇಕಂದ್ರೆ ಹಾಗೆ ಇಡ್ಬೋದು, ಹಾಕಿ ಅದು ಒಂದು ಯಾವ್ದಾರ ಬಟ್ಲೊಳಗೆ ತೆಗೆದ್ರಿ ನೋಡಿರಿ ಮಸ್ತ್ ಅಂತದ ಇಡ್ಲಿನೂ ಇದು ದೋಸೆ ಮತ್ತು ಚಟ್ನಿ ಚಲೋ ಅಂತ ರೆಡಿ ಆಗೈತಿ. ಒಂದು 5-5 ನಿಮಿಷ ಒಳಗೆ ನಾನು ನಿಮ್ಗೆ ತೋರಿಸ್ಕೊಟ್ಟೇನಿ. ಭಾರಿ ಈಸಿ ಐತಿ, ಭಾಳ ಆರೋಗ್ಯಕ್ಕೆ ಚಲೋ, ಟ್ರೈ ಮಾಡಿರಿ. ಎಲ್ಲ ಥರನೂ ಫುಡ್ ತಿನ್ನಬೇಕು, ಬರೀ ದೋಸೆ ಅಂದ್ರೆ ಒಂದೇ ಥರನೇ ತಿನ್ನಬಾರ್ದು, ಎಲ್ಲ ಥರ. ಒಳಗೂ ನೋಡಿರಿ ಎಷ್ಟು ಚಂದ ಲೈನ್ ಲೈನ್ ಇದಾಗ್ಯಾವ, ನಾವು ಹೆಂಗೆ ಸ್ಪ್ರೆಡ್ ಮಾಡಿ ಹಂಗೆ ಐತಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಾ ಇನ್ನೊಂದು ಥರ ದೋಸೆನೂ ತೋರಿಸ್ತೇನೆ ನೋಡಿರಿ. ಇದು ಎಷ್ಟು ಕುರುಮ್ ಕುರುಮ್ ಐತಿ, ಇದೊಂದು ಸಾಫ್ಟ್ ದೋಸೆ ನೋಡಿರಿ, ಇದು ಎಷ್ಟು ಕರುಮ್ ಕುರುಮ್ ಐತಿ. ಇದು ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾ ಇನ್ನೊಂದು ಸ್ವಲ್ಪ ತಿಳು ಮಾಡ್ದೆ ಇದು ಹಾಕುವಾಗ. ಒಬ್ಬೊಬ್ರ ಮಕ್ಕಳಿಗೆಲ್ಲ ಗೀ ರೋಸ್ಟ್ ಇಷ್ಟ ಅಲ್ಲ, ನಮ್ಮ ಮಕ್ಕಳಿಗೆ ಭಾಳ ಇಷ್ಟ, ಕರುಮ್ ಕುರುಮ್ ದೋಸಾನ ಕೊಡಂತಾರೆ ಅವ್ರು ಯಾವಾಗೂ. ಸೊ ಹಂಗೆ ಬೇಕಂದ್ರೆ ನೀವು ಹಾಗೂ ಮಾಡ್ಕೋಬೋದು, ಯಾವ ಥರ ಆದರೂ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ ನೋಡಿರಿ, ಎಷ್ಟು ಕಟಕಾಗ್ಯಾವ, ಆಮೇಲೆ ಎಷ್ಟು ತೆಳುವಾಗ್ಯಾವ, ಬಾಯಾಗಂತೂ ಕರಗು ಹಂಗೆ ಆಗ್ತಾವೆ, ಮಸ್ತ್ ಅನ್ನಿಸ್ತಾವೆ. ಟ್ರೈ ಮಾಡಿರಿ. ಆಮೇಲೆ ಈಗಂತೂ ಎಲ್ಲ ಸೂಪರ್ ಮಾರ್ಕೆಟ್ ಒಳಗೂ ಈ ಬ್ಲ್ಯಾಕ್ ರೈಸು, ರೆಡ್ ರೈಸು, ಆ ಸಿರಿಧಾನ್ಯ ಎಲ್ಲನೂ ಸಿಗ್ತಾವೆ. ನಿಮ್ಗೆ ರೆಸಿಪಿ ಇಷ್ಟ ಆಯಿತು ಅಂದ್ರೆ ನಿಮ್ದು ಕಮೆಂಟ್ ಬಾಕ್ಸ್ ಒಳಗೆ ರಿಪ್ಲೈ ಮಾಡಿರಿ. ನೋಡಿರಿ ಎಷ್ಟು ಚಲೋ ಆಗೈತಿ, ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತಿ. ಆಮೇಲೆ ಇದು ಶೇಂಗಾ ಚಟ್ನಿ ಒಳಗೆ ಸ್ವಲ್ಪ ಕೊಬ್ಬರಿ ಹಾಕೋದ್ರಿಂದ ಅದೊಂಥರ ಟೇಸ್ಟ ಬೇರೆ ಆಗ್ತೈತಿ.